ಹಾಯ್ ಗೆಳೆಯರೇ, ನನ್ನ ಹೆಸರು ಕಾವ್ಯ. ನನಗೆ ಇತ್ತೀಚೆಗಷ್ಟೇ ಮದುವೆಯಾಗಿದ್ದು ನನ್ನ ಗಂಡನ ಹೆಸರು ಶ್ರೀಧರ್. ನಾವಿಬ್ಬರೂ ಇವಾಗ ವಿದೇಶದಲ್ಲಿ ಇದ್ದರೂ ಕೂಡ ನಮ್ಮ ಜೊತೆಗೆ ನಡೆದ ಒಂದು ಘಟನೆ ಬಗ್ಗೆ ಹೇಳ್ತೀನಿ. ನಾನು ಮದುವೆಯಾದ ಹೊಸತರದಲ್ಲಿ ಕಾರ್ಕಳದಲ್ಲಿ ಇದ್ದೆ. ಆಗ ಮನೆಯಲ್ಲಿ ನಾನು, ನನ್ನ ಗಂಡ, ಮಾವ, ನನ್ನ ಬಾಮೈದ ಹೆಂಡತಿ ನಮ್ಮ ಜೊತೆಗೆ ಇದ್ದರು. ನಮ್ಮ ಬಾಮೈದ ಅತ್ತೆ ಒಂದು ಅಪಘಾತದಲ್ಲಿ ತೀರಿ ಹೋಗಿದ್ದರು. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನನ್ನ ಬಾಮೈದನ ಹೆಂಡತಿ ಹೆಸರು ತುಂಗ. ಅವಳು ನೋಡೋಕೆ ನನಗಿಂತ ಸುಂದರವಾಗಿದ್ದು ಯಾರಾದರೂ ಕೂಡ ಆಕೆಯನ್ನು ನೋಡಿದರೆ ಆಕೆಯನ್ನು ನೋಡುತ್ತಲೇ ಇರುತ್ತಿದ್ದರು. ಅಷ್ಟು ಸುಂದರವಾಗಿದ್ದಳು. ಆದರೆ ಆಕೆಯ ಮುಖದಲ್ಲಿ ಹಾಗೂ ನಡವಳಿಕೆಯಲ್ಲಿ ಗಂಡ ಸತ್ತು ಹೋಗಿರುವ ಯಾವ ಮುಖ ಲಕ್ಷಣವೂ ಇರಲಿಲ್ಲ. ಅವಳು ತನ್ನ ರೂಮಿಗೆ ಯಾರನ್ನೂ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಹೀಗೆ ಸುಮಾರು ಎರಡು ವರ್ಷ ಕಳೆದ ಮೇಲೆ ನಾನು ನನ್ನ ಗಂಡನಿಗೆ ಅವಳನ್ನು ಬೇರೆಯವರಿಗೆ ಮದುವೆ ಮಾಡಿಬಿಡೋಣ, ಸುಮ್ಮನೆ ಅವಳ ಜೀವನ ಹಾಳಾಗುತ್ತೆ ಎಂದು ಹೇಳಿದೆ. ಅದಕ್ಕೆ ನನ್ನ ಗಂಡನೂ ಒಪ್ಪಿದ್ದ. ಆದರೆ ಈ ವಿಷಯದ ಬಗ್ಗೆ ಅವಳಿಗೆ ಕೇಳಿದಾಗ ಆಕೆ ಏನೂ ಹೇಳಲಿಲ್ಲ. ಆಮೇಲೆ ನನ್ನ ಮಾವನಿಗೆ ಈ ಬಗ್ಗೆ ಎಷ್ಟೋ ಬಾರಿ ಮಾತನಾಡಿದಾಗ ಅವರು, ನೋಡಮ್ಮ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾಡು, ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಕೇಳ್ತಾರೆ, ನೀನು ಸುಮ್ಮನಿದ್ದು ಬಿಡಿ, ಮೊದಲು ನೀವು ಒಂದು ಶುಭ ಸುದ್ದಿ ಕೊಡಿ ಎಂದು ಸಿಟ್ಟಿನಿಂದ ಹೇಳುತ್ತಿದ್ದರು. ಹೀಗೆ ಹಲವಾರು ಮನಸ್ತಾಪಗಳ ಬಳಿಕ ಒಂದು ದಿನ ನಡೆದ ಘಟನೆ ನನ್ನ ಚಿಂತೆಗೀಡು ಮಾಡಿತು. ಒಂದು ದಿನ ನಾನು ಮತ್ತೆ ತುಂಗ ಬಟ್ಟೆ ತೊಳೆಯುವಾಗ ಮಾವನ ಜೇಬಿನಲ್ಲಿ ಹೆಲ್ಮೆಟ್ ಸಿಕ್ಕಿತು. ಅದನ್ನು ನೋಡಿ ನಾನು ಗಾಬರಿಯಾದೆ. ಆದರೆ ಆಕೆ ಗಾಬರಿಯಾಗದೆ ತನಗೆ ಬೇರೆ ಕೆಲಸ ಇದೆ ಎಂದು ಹೊರಟು ಹೋದಳು. ನಾನು ಅದನ್ನ ನನ್ನ ಗಂಡನಿಗೆ ತೋರಿಸಿದಾಗ ಅವರು, ಏನೇ ಇದು, ಮುಂಜಾನೆ ಮುಂಜಾನೆ ನಿನ್ನ ಗೋಳು ಎಂದು ಬೈದರು. ಆಗ ನಾನು ಅದು ಜೇಬಿನಲ್ಲಿ ಸಿಕ್ಕಿತು ಎಂದಾಗ, ಇರಲಿ ಬಿಡು ಅಮ್ಮ, ತೀರಿ ಹೋದ ಹೋದ ಮೇಲೆ ಅವರಿಗೆ ಬೇಜಾರಾಗಿರಬೇಕು ಎಂದರು. ನಾನು ಇದ್ದರೂ ಇರಬಹುದು ಎಂದು ಸುಮ್ಮನಾದೆ. ಇದಾದ ಮೂರು ದಿನಗಳ ಬಳಿಕ ನಾನು ಮನೆ ಸ್ವಚ್ಛ ಮಾಡುವಾಗ ತುಂಗಾ ರೂಮಿಗೆ ಹೋಗಿದ್ದೆ. ಹೀಗೆ ಸ್ವಚ್ಛ ಮಾಡುವಾಗ ಅವಳ ಸೀರೆಗಳ ನಡುವೆ ಹೆಲ್ಮೆಟ್ ಸಿಕ್ಕಿತು. ಆಮೇಲೆ ಅವಳನ್ನು ಹೇಗೆ, ಯಾವ ಸ್ಥಿತಿಯಲ್ಲಿ ಹಿಡಿದೆ ಎಂಬುದನ್ನು ಮುಂದಿನ ಭಾಗದಲ್ಲಿ ಹೇಳಿದ್ದೀನಿ. ಅಲ್ಲಿವರೆಗೆ ನನ್ನ ಕತೆಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.